ಸರ್, ಇಡೀ ಕರ್ನಾಟಕದ ಜನಕ್ಕೆ ಒಂದೇ ಒಂದು ಪ್ರಶ್ನೆ ಸರ್, ಒಂದು
ನಿಮ್ಮ ಮ್ಯಾನುವಲ್ ನಿಯಮ ನಿಮ್ದೇನಿರುತ್ತಲ್ವಾ ಸರ್, ಈಗ ಅವರು ಒಂದು ಸೌಲಭ್ಯ ಕೇಳ್ತಾರೆ, ಯಾಕಂದ್ರೆ VIP ಸೆಲ್ಗಳಿಗೆ ಸಹಜವಾಗಿ okay ಅಲ್ಲ common cell sir, ಕೆಲವೊಂದು ಸೌಲಭ್ಯ ಟಿವಿಗಳು ಅಲ್ಲ.
No VIP cell, no VIP cell, ಭದ್ರತಾ ಸೆಲ್ ಅಂತ ಹೇಳಿ ಒಪ್ಕೊಳ್ತೀನಿ.
ಆಯ್ತಾಯ್ತು, ಖಂಡಿತ ಸರ್, ಪ್ಲೀಸ್ ಪ್ಲೀಸ್ ಓಕೆ ಭದ್ರತಾ ಸೆಲ್ ಸರ್.
ನೀವು VIP cell ಅಂತ ದಯವಿಟ್ಟು ಹೇಳಕ್ ಹೋಗ್ಬಿಡಿ, ಅದು ರಾಂಗ್ ಮೆಸೇಜ್ ಹೋಗುತ್ತೆ. ಅದು
ಒಂದು ವಿಚಾರ ಹೇಳ್ತೀನಿ, ಕೆಲವೊಂದ್ ಕಡೆ ಟಿವಿ ವ್ಯವಸ್ಥೆ ಇದೆ, ಸಹಜವಾಗಿ ನಿಮ್ಮ ಒಂದು ಇದ್ರ ನಿಯಮದಲ್ಲೇ ಇದೆ. ಈಗ ಅವರು ಟಿವಿ ಕೇಳಿದ್ರೆ ನೀವು ನೇರವಾಗಿ ನಿಮ್ಮ ಪರಮಾಧಿಕಾರದಲ್ಲಿ ಬರುತ್ತಾ ಹೆಂಗೆ ಅಂತ
ಸರ್ ಕ್ಯಾಮ್ರಾ ನೋಡಿ
ಕೊಡ್ಬೋದು, ತಪ್ಪೇನಿಲ್ಲ, ಬೇಕಾಗಿಲ್ಲ.
ಕೊಡ್ಬೋದಾ? ಅದು ನ್ಯಾಯಾಲಯದ ಅನುಮತಿ ಏನು ಅಗತ್ಯ ಇದೆ? ಓಕೆ ಓಕೆ,
ನಾವು ಬೇರೆ ಕೈದಿಗಳು ಕೊಡ್ತಾ ಇದೀವಲ್ಲ, ಬೇರೆ ಕೈದಿಗಳಿಗೆ ಕೊಡ್ತಾ ಇದೀವಿ, ಕೊಡ್ಬೋದು, ತಪ್ಪೇನಿಲ್ಲ.
ಹಾ ಹಾ ಈ ಬೇಡಿಕೆ ಇದೆಯಾ?
ಸದ್ಯಕ್ಕೇನು ಕೇಳಿಲ್ಲ.
ಕೇಳಿಲ್ಲ.
ಸರ್, ಕ್ಯಾಂಟೀನ್ ಅಲ್ಲಿ ಏನೇನ್ ಫೆಸಿಲಿಟೀಸ್ ಸಿಗುತ್ತೆ ಸರ್? ಅದೊಂದು ಕ್ಲಿಯರ್, ಯಾಕಂದ್ರೆ ಬಹಳ ಒಂದ್ ಕಡೆ ವೈರಲ್ ಆಗ್ತಾ ಇದೆ ಫೋಟೋಗಳು. ಈ ಕ್ಯಾಂಟೀನ್ ಅಲ್ಲಿ ಏನ್ ಸರ್ವಿಸ್ ಇದೆ ಸರ್ ಮುಖ್ಯವಾಗಿ ಕೈದಿಗಳಿಗೆ ಸರ್?
ಹಾ ಹಾ
ಏನೇನ್ ಕೊಡ್ತಾರೆ
ಅದು ನಿಮಗೆ ಅದನ್ನ ನಾನು ನೋಡ್ಕೊಂಡು ಹೇಳ್ಬೇಕಾಗತ್ತೆ. ಈಗ ಒಂದು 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 20-25 ಆರ್ಟಿಕಲ್ಸ್ ಇದೆ, ಬಿಸ್ಕೆಟ್ ಇದೆ, ಟೂತ್ ಪೇಸ್ಟ್ ಇದೆ.
ಅಂದ್ರೆ?
ಅವ್ರು ಡೈಲಿ ರುಟೀನ್ ಏನು ನೀಡ್ಸ್ ಏನು ಬೇಕಲ್ಲ ಅದು ಕ್ಯಾಂಟೀನಲ್ಲಿ ಪರ್ಚೇಸ್ ಮಾಡ್ಬೋದು.
ಸರ್, ಈಗ ದರ್ಶನ್ ಅವರನ್ನ ಭೇಟಿಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಇದೆ, ಅಂದ್ರೆ ಸೆಲೆಬ್ರಿಟಿಗಳಿಗೆ, ಅನಾವಶ್ಯಕ ವ್ಯಕ್ತಿಗಳಿಗೆ ಭೇಟಿಗೆ ಸದ್ಯಕ್ಕೆ ಕೊಡ್ತಾ ಇಲ್ಲ ಅನ್ನೋದಿದೆ ಸರ್.
ನಾನೇ ಮಾಡಿದ್ದೀನಿ, ಬೇಕಾಗಿಲ್ಲ.
ಏನಿದೆ ಸರ್ ರಿಸ್ಟ್ರಿಕ್ಷನ್ ಏನಿದೆ
ಯಾಕೆ ಬೇಕೀಗ? ಆಯ್ತು, ನೀವೇ ಬಂದು ಕೈದಿಯಾಗಿರ್ತೀರಿ, ನೀವು ಇಲ್ಲಿ, ನೀವು ಯಾರೋ ಊರ್ ಜನ ಬರ್ತಾರ, ಬಂದು ಭೇಟಿ ಮಾಡ್ತಾನೆ ಬಿಡ್ಲ ನಾನು? ಈ ಜೈಲ್ ನಂದ ಅಥವಾ ಯಾರು ನಿಮ್ದ ಹೇಳಿ?
ಸರ್,
ಈ ಜೈಲನ್ನು ನಾನು ನೋಡ್ಕೊಬೇಕಾ, ನೀವು ನೋಡ್ಕೊಬೇಕಾ?
ಈಗ ಯಾರಿಗೆ ಅವಕಾಶ ಇರುತ್ತೆ ಸರ್? ಯಾರಿಗಷ್ಟೇ ಅವಕಾಶ ಇರುತ್ತೆ?
ಅವರ ಮೊದಲ ರಕ್ತ ಸಂಬಂಧಿಗಳು, ಅವರ ವಕೀಲರು ಅಷ್ಟೇ.
ಅವರಷ್ಟೇ ಬರ್ಬೋದು
ಸೆಲೆಬ್ರಿಟಿಗಳೆಲ್ಲ ಬರ್ಬೋದು.
ಅಲ್ಲ, ಈಗ ಅವ್ರ ಆತ್ಮೀಯರು ಸೆಲೆಬ್ರಿಟಿಗಳು ಇರ್ತಾರಲ್ಲ ಸರ್, ಅವ್ರು ಯಾರು ಬರ್ಲಿಕ್ಕೆ ಅವಕಾಶ?
ಇಲ್ಲ ಇಲ್ಲ, ಅವಕಾಶ ಇಲ್ಲ, ಅವಕಾಶ
ಸರ್. ಕೊನೆ ಪ್ರಶ್ನೆ ಸರ್, ಕೊನೆದು ಇಡೀ ಕರ್ನಾಟಕದ ಜನತೆದು ಒಂದೇ ಒಂದು ಪ್ರಶ್ನೆ ಏನಂದ್ರೆ, ಎಲ್ಲಾ ಜೈಲುಗಳು, ಪರಪ್ಪನ ಅಗ್ರಹಾರ ಜೈಲಿತ್ತು, ಮೈಸೂರು ಜೈಲಿತ್ತು, ಕಲಬುರಗಿ ಜೈಲಿತ್ತು, ಎಲ್ಲ ಬಿಟ್ಟು ದರ್ಶನ್ ಅವರನ್ನ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಯಾಕೆ ಇವರು ಪೊಲೀಸ್ ಇಲಾಖೆ ಶಿಫಾರಸ್ ಮಾಡ್ತು ಅಂತ?
ಅದು ನನಗೆ ಗೊತ್ತಿಲ್ಲ, ಅದು ನಮ್ಮ ಹಿರಿಯ ಅಧಿಕಾರಿಗಳ ನಿರ್ಧಾರ ಏನಿದೆ ನೀವು ಅವ್ರನ್ನೇ ಕೇಳಬೇಕು, ನನಗಂತೂ ಏನೂ ಗೊತ್ತಿಲ್ಲ. ಬಟ್ ಯಾರೇ ಬಂದ್ರು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು, ಕರೆಕ್ಟ್ ಆಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ ಅಷ್ಟೇ.
ವಿಶೇಷ ಸರ್, ಒಂದು ವಿಚಾರ, ಈಗ ಸಹಜವಾಗಿ ದೇಹ ದಾರ್ಢ್ಯತೆಗೆ ಅವ್ರು ಹೆಚ್ಚಿನ ಒತ್ತು ಕೊಡ್ತಾವ್ರೆ, ಅವ್ರಿಗೆ ಜಿಮ್ನ ವ್ಯವಸ್ಥೆ ಅಂತ ಕೂಡ ಅಂತ ಏನಾದ್ರು ಬೇಡಿಕೆಗಳು ಇದಾವ ಅಂತ ನಾನು ಕೇಳ್ತೀನಿ ಸರ್.
ಏನೂ ಇಲ್ಲ ಅಂತ ಏನು ಬೇಡಿಕೆ ಇಲ್ಲ.
ಅಲ್ಲ, ಆ ಬೇಡಿಕೆ
ಅಂತ ಬೇಡಿಕೆ ಇದ್ರೆ ಮಾಡಿಸಲ್ಲ. ಬಾಡಿ ವೆಯ್ಟ್ ಕೂಡ ಯೂಸ್ ಮಾಡ್ಕೊಂಡು ಎಕ್ಸರ್ಸೈಸ್ ಮಾಡಬಹುದು. ಮೊದಲೆಲ್ಲ ಏನ್ ಜಿಮ್ ಇತ್ತಾ?
ಅಲ್ಲ ಅಲ್ಲ ಸರ್,
ಗರಡಿ ಮನೆಗಳಿದ್ವು. ಅದಕ್ಕೂ ಮುಂಚೆ ಏನಿತ್ತು? ಪುಷಪ್ ಮಾಡ್ತಾ ಇದ್ರು, ದಂಡ ಹೊಡಿತಾ ಇದ್ರು, ಏನೋ ಮಾಡ್ತಾ ಇದ್ರು. ಬಾಡಿ ವೆಯ್ಟ್ ಯೂಸ್ ಮಾಡ್ಕೊಂಡು ಎಕ್ಸರ್ಸೈಸ್ ಮಾಡ್ಬೋದಲ್ಲ.
ಈಗ ಸದ್ಯ
ವೇಟ್ ಏನಾದ್ರು ಕಡಿಮೆ ಆಗಿದೆ
ಬಳ್ಳಾರಿ ಜೈಲಲ್ಲಿ ಮೊಬೈಲ್
ಇದನ್ ಮಾಡಿದೆ.
ಮೆಡಿಕಲ್ ಚೆಕಪ್ ಅಲ್ಲಿ ಸರ್?
ಜಾಮರ್ ಇಲ್ಲ, ಅದು ಮೊದಲಿಂದ ಕೂಡ ಸಮಸ್ಯೆ ಇದೆ ಸರ್.
ಹೌದು ಹೌದು.
ಹಂಗಾಗಿ ಇಲ್ಲಿ ಕೆಲವು ಮೊಬೈಲ್ ಬಳಕೆ ಆಗ್ತಾ ಇದೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು.
ಈಗೇನಾರು ಇದೆಯಾ?
ಫೋಟೋ ತೆಗ್ತಾ ಇನ್ಸ್ಟಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಾರಂತ ಸರ್ ಕೈದಿಗಳು.
ಇದೆಯಾ? ನಮ್ಮ KSA ಸ್ಟಾಫ್ಗೆ ಏನಾದ್ರು ನಮ್ಮ ಒಳಗಡೆ ಏನಾದ್ರು ಮೊಬೈಲ್ಗಳು ಸಿಗುವಂತ ಏನಾದ್ರು ಘಟನೆಗಳಾಗಿದಾವ? ಹೊರಗಡೆ ಥ್ರೋ ಆಗಿರೋದು ಎಷ್ಟಿದೆ? ಎಷ್ಟಾಗಿದೆ ಥ್ರೋ ಆಗಿರುವಂಥದ್ದು? ಅದ್ರ ಮೇಲೆ ಎಷ್ಟು ಕೇಸ್ ಆಗಿದೆ ಕೇಳಿ. ಮಾಡಿದ್ದಾರೆ.
ಅಲ್ಲ ಸರ್, ಜಾಮರ್ ವರ್ಕ್ ಆಗುತ್ತಾ ಇಲ್ಲ ಅಂತ ಕೇಳ್ತಿರೋದು.
ಜಾಮರ್ ಇಲ್ಲ, ವರ್ಕ್ ಆಗಲ್ಲ.
ಜಾಮರೇ ಇಲ್ಲ,
ಜಾಮರ್ ವರ್ಕ್ ಅಂದ್ರೆ ನಾವು ಹಾರ್ಮೋನಿಯಸ್ ಕಾಲ್ ಬ್ಲಾಕಿಂಗ್ ಸಿಸ್ಟಮ್ ಅಂತೇಳಿ ಒಂದು ಹೊಸ ಜಾಮರ್ ಇದೆ, ದಯವಿಟ್ಟು ಅದನ್ನ ಗೂಗಲ್ ಮಾಡಿ. ಅದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಥಿಯೋರಿಟಿಕಲ್ ಆಗ್ಬಿಡುತ್ತೆ ಆಕ್ಚುಲಿ. ಅದನ್ನ ನೀವು ದಯವಿಟ್ಟು ಗೂಗಲ್ ಮಾಡಿ. ಆ ಒಂದು ಹೊಸ ಜಾಮರ್ ನಾವು ಅಳವಡಿಸ್ತಾ ಇದ್ದೀವಿ. ಅದು ಇಲ್ಲ, ಅಳವಡಿಸ್ತಾ ಇದೀವಿ.
ಅಳವಡಿಸ್ತಾ ಇದೀರಾ?
ಅದು ಹೊಸ ಜಾಮರ್ ಆಕ್ಚುಲಿ, ಹೊಸ ಟೆಕ್ನಾಲಜಿ, ಸ್ಟೇಟ್ ವೈಡ್.
ಸರ್, ಆಂತರಿಕ ವಿಚಾರ ಆದ್ರೆ ಕೂಡ ಅಲ್ಲಿನ ಕೆಲವೊಬ್ರು ಏನ್ ಇರ್ತೀರಲ್ಲ ಸರ್, ಅಲ್ಲಿ ಬೇರೆ ಬೇರೆ ಕೈದಿಗಳಿದ್ದಾರೆ ಅನ್ನುವಂಥ ವಿಚಾರ ಇರ್ತದಲ್ಲ, ಪರ್ಯಾಯವಾಗಿ ಅವ್ರನ್ನ ಬೇರೆ ಕಡೆ ಬ್ಯಾರಕಿಗೆ ಇದು ಸ್ಥಳಾಂತರ
ಇಲ್ಲ ಇಲ್ಲ, ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರು ಕೂಡ ನಮಗೆ ಪ್ರಮುಖವಾಗಿ ಹೈ ಸೆಕ್ಯೂರಿಟಿ ಇನ್ಮೇಟ್ಸೇ ಆಗಿರ್ತಾರೆ. ಸೊ ಹಂಗಾಗಿ ಅವರನ್ನ ಅಲ್ಲಿ ಬಿಟ್ಟರೆ ಅಲ್ಲಿ ಬೇರೆ ರೀತಿ ಸಮಸ್ಯೆಗಳಾಗ್ತವೆ, ಆ ರೀತಿ ಮಾಡ್ಲಿಕ್ಕಾಗಲ್ಲ.
ಸರ್, ಇನ್ನೊಂದು ಒಳಗಡೆ ಕೂಡ ಹೈ ಸೆಕ್ಯೂರಿಟಿ ಸೆಲ್ ಕೂಡ ಇದೆ ಅನ್ನೋ ಮಾಹಿತಿ, ಅಲ್ಲಿ ಶಿಫ್ಟ್ ಮಾಡ್ರಿ ಅನ್ನೋ ಅವ್ರೇನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಸರ್? ಆ ಥರ
ಇಲ್ಲ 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 ಇಲ್ಲ, ಮಾಡ್ಕೊಂಡಿಲ್ಲ. ಅವ್ರು ಕೇಳಿದ್ರು ಕೂಡ ಮಾಡಲ್ಲ. ಅದು ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿದೆ, ಕೇಳಿದ್ರು ಕೂಡ ಮಾಡಲ್ಲ.
Yes sir, thank you.
Thank you. ಮತ್ತೇನಾದ್ರು ಇದೆಯಾ?
ಸರ್, ಇದು ಮತ್ತೆ ಮತ್ತೆ ವಿಸಿಟ್ ಮಾಡ್ತೀರಾ ಅಥವಾ ಹೆಂಗೆ ಸರ್?
ನಮ್ಮ ಹೈಯರ್ ಅಥಾರಿಟಿ ವಿಸಿಟ್ ಮಾಡಿ ಅಂದ ತಕ್ಷಣ ಎಲ್ಲ ಮಾಡ್ತೀನಿ.
ಇವಾಗ ನೀವು ಇಲ್ಲೇ ಕೆಲಸ ಮಾಡಿದ್ರಿ, ಈಗ ಇವತ್ತು ಬಂದಿರಲ್ಲ ಸರ್, ಏನನ್ನ ಬದಲಾವಣೆ ಆಗಿದೆಯಾ ಜೈಲು?
ಖಂಡಿತ ಬದಲಾವಣೆ ಆಗಿದೆ.
ಏನೇನಾಗಿದೆ?
ಏನೇನು ಬದಲಾವಣೆ ಆಗಿದೆ ಅಂತೇಳಿ ಭದ್ರತೆ
ಸಮಸ್ಯೆಗಳು ಜಾಸ್ತಿ ಇದ್ದಾವೆ ಅಂತೇಳಿ ಅಲ್ಲಿ ಜೈಲು ಕೈದಿಗಳು ಆಗಿ ಹೊರ ಬಂದವರೇ ಮೊನ್ನೆ
ನಿಮ್ಗೆ ಈಗ ಯಾವಾಗ ಹೇಳಿದ್ರು ಅವ್ರು? ಯಾವಾಗಿದ್ರು ಹೇಳಿ? ಯಾವ ಕಾಲದಲ್ಲಿ ಇದ್ರು ಅವರು? ಯಾವ ಕಾಲದಲ್ಲಿ ಇದ್ರು ಹೇಳಿ?
2016 to 21 ವರೆಗೆ ಅಂತ ಅವರು ಹೇಳಿದ್ರು.
ಹಾ,
ಜಯಸಿಂಹ ಅನ್ನೋ ಒಬ್ಬ ಪ್ರಿಜರು 2016ರಿಂದ 2021ರವರೆಗೆ ಮರ್ಡರ್ ಕೇಸಲ್ಲಿ ಬಂದು ಇಲ್ಲೇ ಇರ್ತಾರೆ.
2016ರಿಂದ
21ರವರೆಗೆ. ಆ ಟೈಮ್ನಲ್ಲಿ ಕೆಲವೊಂದು ಆರೋಪಗಳು ಈ ಜೈಲಲ್ಲೂ ಸಹ ಈ ಒಂದು ಪರಪ್ಪನ ಅಗ್ರಹಾರ
ದುಡ್ಡಿದ್ರೆ ದುನಿಯಾ ಅಂತಾರೆ ಸರ್, ಎಲ್ಲಾ ತರ ಸಿಗ್ತೈತೆ
ಎಲ್ಲ ಸೌಲಭ್ಯಗಳು ಸಿಗ್ತವೆ ಅಂತ ಮುಕ್ತವಾಗಿ ಎಲ್ಲರಿಗೂ ಬೈಟ್ ಕೊಟ್ಟಿದ್ದಾರೆ.
ನಾನು ಬೈಟ್ ನೋಡ್ಬೇಕು, ಏನೇನಿದೆ ಅಂತ ಬೈಟಲ್ಲಿ ನಾನು ನೋಡ್ಬೇಕಾಗುತ್ತೆ, ನೋಡಿಲ್ಲ ನಾನು. ಬಟ್ ಅದು ಏನಿದೆ, ನೀವು ಅದನ್ನ ನೀವು ಆ ವರ್ಷ ನೀವೇನು ಕೇಳ್ತೀರಲ್ಲ, ಒಂದಿನ ಅದಕ್ಕೆ ಚರ್ಚೆ ಮಾಡೋಣ ಬೇಕಾದ್ರೆ, ಖಂಡಿತವಾಗ್ಲೂ ಚರ್ಚೆ ಮಾಡೋಣ. ಏನು ಸಿಗುತ್ತೆ, ಏನು ಸಿಗಲ್ಲ, ನಮ್ಮ ಕ್ಯಾಂಟೀನಲ್ಲಿ ಏನು ಫೆಸಿಲಿಟಿ ಇದೆ. ಈಗ ಕ್ಯಾಂಟೀನ್ ಫೆಸಿಲಿಟಿ ಇದೆ ಅಂತಂತ ನಿಮ್ಗೆ ಗೊತ್ತಿಲ್ಲ, ಆ ಕೈದಿಗೆ ಮಾತ್ರ ಗೊತ್ತು. ಅದು ನಿಮ್ಮ ಹತ್ರ ತಂದು ಹೇಳಿದಾಗ ಏನಾಗುತ್ತೆ, ಅದು ನೆಗೆಟಿವ್ ಮೆಸೇಜ್ ಹೋಗ್ಬಿಡುತ್ತೆ. ಹೌದು, ಕ್ಯಾಂಟೀನ್ ಎಲ್ಲ ಸಿಕ್ಬಿಡುತ್ತೆ, ಎಲ್ಲ ಏನು ಸಿಗುತ್ತೆ ಹಾಗಾದ್ರೆ? ಏನು ಸಿಗುತ್ತೆ? ಸರಿ ಆಯಿತು, ಎಷ್ಟು ನಿಮಗೆ ಹೊರಗಡೆ ಥ್ರೆಟ್ ಕಾಲ್ ಆಗ್ತಾ ಇದೆ, ಎಷ್ಟು ಜನ ಹಾಗಾದ್ರೆ ಇರೋರೆಲ್ಲರೂ ಕೂಡ ಹಾಗಾದ್ರೆ ಗಾಂಜಾ ಅಡಿಕ್ಟೆಡ್ ಆಗಾದ್ರೆ ಇರೋರೆಲ್ಲರೂ ಕೂಡ ಮೊಬೈಲ್ ಫೋನ್ ಬಳಸ್ತಾ ಇದ್ದಾರಾ? ಹೇಳಿ ಹೇಳಿ, ನೀವೇ ಹೇಳಿ. ನಾ ಇನ್ನೊಂದು ನಾನು ನಿಮ್ಗೆ
ರಾತ್ರಿ ಕಾಲ್ ಬರ್ತಾ ಇದ್ದು, ಇಲ್ಲಿ ಆಗ್ತಾ ಇದೆ ಗಲಾಟೆ ಅಂತ.
ಎಲ್ಲಿ?
ಈ ಜೈಲಿಗೆ ಗಲಾಟೆ ಆದ್ರೆ ಬಚ್ಚಕನ ಇಲ್ಲ ಫೋನ್ ಮಾಡ್ತಿದ್ದ. ರಾತ್ರಿ ಗಲಾಟೆ ಆಗ್ತಾ ಇದೆ ಬರ್ರಿ ಅಂತ.
ಇವತ್ತಾ?
ನಾನ್ ಟಿವಿಗಿದ್ದಾಗ.
ಯಾವಾಗ?
ಅದನ್ನೇ ಹೇಳಿದ್ದು.
ಕೇಸ್ ಆಗಿದೆ.
ಇಲ್ಲಿ ಅವಾಗ್ಲೂ ಇದೇ ನಿಯಮ ಇದ್ದದ್ದು, ಈಗೇನಿದೆ ಹೊಸ ನಿಯಮ ಅಲ್ಲ. ಜೈಲಿಗೆ ಇವತ್ತು ಮೊಬೈಲ್ ಬಿಡಬಾರ್ದು ಅಂತ ಅವತ್ತು ಅದೇ ಇತ್ತು.
ಹಂಗಲ್ಲ, ನೀವು ಆ ರೀತಿ ನೀವು
ನಿಮ್ ಇವ್ರೇನ ಇದ್ದಿದ್ರೆ ರಾಜು ಅವರು ಅವಾಗನೇ ಅಲ್ಲಿಂದ ಮೊಬೈಲ್ ಕಾಲ್ ಬರ್ತಾ ಇದ್ರು.
ಕಾಲದ ಪರಿಸ್ಥಿತಿ ಕೇಳ್ತಾ ಇಲ್ಲ, ಸ್ವತಂತ್ರ ನಂತರದ ಜೈಲುಗಳೇನಾದ್ವಲ್ಲ ಆ ನಂತರದ ಸ್ಥಿತಿಗತಿಗಳನ್ನ ಕೇಳ್ತಾ ಇದ್ವಿ. ಯಾವಾಗ ಯಾವಾಗ ಅಂತಂದ್ರೆ 3-4 ವರ್ಷ ಕೆಳಗಡೆ ಆಗ್ಯಾವೆ.